ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ?
ಒಕ್ಕಲಿಗರ ಸ್ವಾಮಿಗಳು ದಡ್ರಲ್ಲ, ಅವರು ಏನು ದಡ್ರಲ್ಲ. ಬರ್ತಾರೆ, ಆಶೀರ್ವಾದ ಮಾಡ್ತಾರೆ, ವಿಭೂತಿ ಇಡ್ತಾರೆ, ಹೂನಾರ ಹಾಕ್ತಾರೆ, ಕಳಿಸ್ತಾರೆ. ಬಟ್ ಅದೇ BJP ಕೇಳಬೇಕಾಯ್ತಲ್ಲ, BJP ಸ್ವಾಮಿಗಳು ಕೇಳಬೇಕಲ್ಲ, ನಮ್ಮ ಚೀಫ್ ಮಿನಿಸ್ಟರ್ ನೀವು ಇಳಿಸ್ಬಿಟ್ರಲ್ಲ ಅಂತ. ಬಹುಶಃ ಅದು ಕೇಳೋಷ್ಟು ಶಕ್ತಿ ಸ್ವಾಮಿಗಳು ಇದೆಯೋ ಅನ್ನೋ ನನಗೆ ಗೊತ್ತಿಲ್ಲ. ಬಹುಶಃ ಅದು ಕೇಳೋಷ್ಟು ಶಕ್ತಿ ಸ್ವಾಮಿಗಳು ಇದೆಯೋ ಅನ್ನೋ ನನಗೆ ಗೊತ್ತಿಲ್ಲ.
ನೋಡಿ, DK Shivakumar ಅವರು ಕೊಟ್ಟಂಥ ಒಂದು ಹೇಳಿಕೆ ಈ ಚುನಾವಣೆಯ ಮೇಲೆ ಬಹಳ ದೊಡ್ಡ ಪರಿಣಾಮ ಬೀರುವಂಥ ಸಾಧ್ಯತೆ ಇದೆ. ಅದರ ಜೊತೆಗೆ ಅವರ ಒಕ್ಕಲಿಗ ಅಸ್ತ್ರ ಖಂಡಿತವಾಗಿಯೂ ಅವರಿಗೆ ಬೂಮ್ರ್ಯಾಂಗ್ ಆಗುವಂಥ ಸಾಧ್ಯತೆ ಇದೆ. ಅವರು ಒಂದಷ್ಟು ಪ್ರಭಾವ ಬೀರುವಂಥ ಪ್ರಯತ್ನವನ್ನು ಮಾಡಿರ್ಬೋದು ಮತ್ತು ಇಂಥದ್ದನ್ನೆಲ್ಲ ಜೀರ್ಣಿಸ್ಕೊಳ್ಳುವ ಶಕ್ತಿ ಇದೆ. ಆದ್ದರಿಂದಲೇ DK Shivakumar ಇಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನಂದಿದ್ದಾರೆ ಅವರು? ನಿನ್ನೆ ಒಕ್ಕಲಿಗ ಶ್ರೀಗಳ ಹತ್ರ ಕುಮಾರಸ್ವಾಮಿಯವರು BJP ಕ್ಯಾಂಡಿಡೇಟ್ಗಳನ್ನೆಲ್ಲ ಕರ್ಕೊಂಡು ಹೋಗಿದ್ರು. ಶೋಭಾ ಕರಂದ್ಲಾಜೆ ಅವ್ರನ್ನ, ಯದುವೀರ್ ಅವ್ರನ್ನ, ಹೀಗೆ ಯಾರ್ಯಾರೆಲ್ಲ ಇದ್ದಾರೋ ಎಲ್ಲರನ್ನೂ ಕೂಡ ಕರ್ಕೊಂಡು ಹೋಗಿದ್ರು. ಜೊತೆಗೆ Ashwath Narayan, doctor CN Ashwath Narayan ಅವರು, ಮಲ್ಲೇಶ್ವರಂ MLA ಅವರು ಕೂಡ ಹೋಗಿದ್ದರು. ಅದನ್ನು ಉಲ್ಲೇಖಿಸಿ DK Shivakumar ಅವರು ಕೇಳಿದ್ರು, ಈ ಒಕ್ಕಲಿಗ ಶ್ರೀಗಳಿಗೆ ಅವ್ರನ್ನ ಪ್ರಶ್ನಿಸುವಂತಹ ಧೈರ್ಯ ಇದೆಯೋ ಇಲ್ವೋ ಗೊತ್ತಿಲ್ಲ, ಅವ್ರನ್ನ ಪ್ರಶ್ನಿಸುವಂತಹ ಶಕ್ತಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಕೇಳಬೇಕಿತ್ತು ಅವರು. ನೀವೇ ಅಲ್ವಾ ಒಕ್ಕಲಿಗ ಮುಖ್ಯಮಂತ್ರಿಯನ್ನು ಕೆಳಗಿಳಿಸಿದ್ದು, ಅಂದರೆ ಕುಮಾರಸ್ವಾಮಿ ಅವ್ರನ್ನ ಕೆಳಗಿಳಿಸಿದ್ದು ಇದೇ BJPಯ ನಾಯಕರಲ್ವಾ, ಅವ್ರನ್ನ ಕೇಳಬೇಕಿತ್ತು, ನೀವು ಯಾಕೆ ಒಕ್ಕಲಿಗ ಮುಖ್ಯಮಂತ್ರಿಯನ್ನು ಕೆಳಗಿಳಿಸಿದ್ರಿ ಅಂತ ಹೇಳಿ ಕೇಳಬೇಕಿತ್ತು. ಅವರಿಗೆ ಕೇಳೋ ಶಕ್ತಿ ಇಲ್ವಾ, ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ DK Shivakumar. ನೋಡಿ, ಒಕ್ಕಲಿಗ ಶ್ರೀಗಳ ಪ್ರಶ್ನಿಸುವ ಶಕ್ತಿಯನ್ನೇ DK Shivakumar ಪ್ರಶ್ನಿಸಿರೋದಿದೆಯಲ್ಲ, ಖಂಡಿತವಾಗಿಯೂ ಇದು DK Shivakumar ಅವರಿಗೆ ಬೂಮರ್ಯಾಂಗ್ ಆಗುವಂಥ ಸಾಧ್ಯತೆ ಹೆಚ್ಚಾಗಿದೆ. ಯಾಕಂದರೆ DK Shivakumar ಅವರು ಪ್ರಶ್ನೆ ಮಾಡಿರೋದು ಯಾರನ್ನ? ಒಕ್ಕಲಿಗ ಶ್ರೀಗಳನ್ನ. ಅವರಿಗೆ ಪ್ರಶ್ನಿಸುವ ಶಕ್ತಿ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ ಅವರು. ಅಂದರೆ ಒಕ್ಕಲಿಗ ಶ್ರೀಗಳು ಪ್ರಶ್ನೆ ಮಾಡಬೇಕಿತ್ತು ಇವ್ರನ್ನ, ನೀವು ಹೆಂಗೆ ಇಳಿಸಿದ್ರಿ ಕುಮಾರಸ್ವಾಮಿ ಅವ್ರನ್ನ ಅಂತೇಳಿ. ಅಂದರೆ DK Shivakumar Kumaraswamy ಅವ್ರ ಪರವೇ ಬ್ಯಾಟಿಂಗು. ಈ ಮೂಲಕ ಒಕ್ಕಲಿಗರ ಮೇಲೆ ಪ್ರಭಾವ ಬೀರುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಆದರೆ ಅದಕ್ಕೋಸ್ಕರ ಒಕ್ಕಲಿಗ ಶ್ರೀಗಳನ್ನ ರಾಜಕಾರಣಕ್ಕೆ ಎಳೆತಂದಿದೆಯಲ್ಲ, ಇದು ಖಂಡಿತವಾಗಿಯೂ ಅವರಿಗೆ ಬೂಮರ್ಯಾಂಗ್ ಆಗುವಂಥ ಸಾಧ್ಯತೆ ನಿಚ್ಚಳವಾಗಿದೆ ಅನ್ನುವಂಥದ್ದು. ಕುಮಾರಸ್ವಾಮಿ ಅವರು ಇದನ್ನು ಕೇಳ್ಕೊಂಡು ಸುಮ್ಮನೆ ಕೂತ್ಕೋತಾರೆ ಅವರು. ಕೌಂಟರ್ ಸ್ಟ್ರಾಟಜಿ ಮಾಡೇ ಮಾಡ್ತಾರೆ, ಕೌಂಟರ್ ಸ್ಟೇಟ್ಮೆಂಟ್ ಬಂದೇ ಬರುತ್ತೆ, BJPಯಿಂದಲೂ ಬರುತ್ತೆ. ಆಗ DK Shivakumar ಅವರು ಇದನ್ನು ಹೇಗೆ ಸಮರ್ಥನೆ ಮಾಡ್ಕೊಳ್ತಾರೆ ಅನ್ನೋದ್ರ ಮೇಲೆ ತೀರ್ಮಾನ ಆಗುತ್ತೆ. ಆದರೆ ಒಂದಂತೂ ನಿಜ, ಒಕ್ಕಲಿಗ ಶ್ರೀಗಳನ್ನ ರಾಜಕಾರಣಕ್ಕೆ ಹೇಳ್ತರುವಂಥದ್ದು, ಅವರಿಗೆ ಪ್ರಶ್ನೆ ಮಾಡೋ ಶಕ್ತಿ ಇದೆಯೋ ಇಲ್ವೋ ಅಂತ ಕೇಳುವಂಥದ್ದು. ಹಾಗಾದರೆ ಈ ವಾಟೆಬೋಟ್ರಿಗಳಿಗೆ ಹೋದರೆ there is no end. ಯಾಕಂದರೆ ನಾವು ಉದಾಹರಣೆ ಕೊಟ್ಟು ಹೇಳ್ತೀನಿ ನೋಡಿ, ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ರು, ಇದೇ ಕಾಂಗ್ರೆಸ್ ಸಪೋರ್ಟ್ನ ವಾಪಸ್ ತಗೊಳ್ತು, ದೇವೇಗೌಡರು ಪ್ರಧಾನಮಂತ್ರಿ ಪಟ್ಟವನ್ನೇ ಕಳೆದುಕೊಂಡ್ರು. ಸೊ ಆ ಉದಾಹರಣೆಯನ್ನು ಕೊಟ್ಟು ಇದೇ ಒಕ್ಕಲಿಗ ಶ್ರೀಗಳಿಗೆ ದೇವೇಗೌಡರನ್ನ ಪ್ರಧಾನಿ ಪಟ್ಟದಿಂದ ಕೆಳಗಿಳಿಸಿದವರಿಗೆ ನಿಮಗೆ ಪ್ರಶ್ನೆ ಮಾಡುವ ಶಕ್ತಿ ಇಲ್ವಾ ಅಂತ ಕೇಳಕ್ಕಾಗತ್ತಾ? ಅದಕ್ಕೆ ಹೇಳಿದೆ, there is no end for whatabouteries. ಇದು DK Shivakumar ಅವರಿಗೆ ಬೂಮ್ರ್ಯಾಂಗ್ ಆಗುತ್ತೆ ಅಂದಿದ್ದು ಇದೇ ಕಾರಣಕ್ಕಾಗಿ. ನಾಳೆ ಏನಾದರೂ ದೇವೇಗೌಡರು ಕೌಂಟರ್ ಸ್ಟೇಟ್ಮೆಂಟ್ ಕೊಟ್ಟರೆ ಅದಕ್ಕೆ ಉತ್ತರ ಏನಿದೆ DK Shivakumar ಅವ್ರ ಹತ್ರ? ಇದು ಇತಿಹಾಸದ ಸತ್ಯ ಅಲ್ಲ. ದೇವೇಗೌಡರು ಪ್ರಧಾನಿ ಆಗಬೇಕಿದ್ರೆ ಸಪೋರ್ಟ್ ಕೊಟ್ಟಿದ್ದು ಇದೇ ಕಾಂಗ್ರೆಸ್. ಆ ನಂತರ ಅವ್ರು ಪ್ರಧಾನಿ ಪಟ್ಟವನ್ನು ಕಳೆದುಕೊಳ್ಬೇಕಿದ್ರೆ ಸಪೋರ್ಟನ್ನು ವಾಪಸ್ ತೆಗೆದುಕೊಂಡಿದ್ದು ಇದೇ ಕಾಂಗ್ರೆಸ್. ಹಾಗಾದರೆ ದೇವೇಗೌಡರು ಒಕ್ಕಲಿಗರಲ್ವಾ? ಒಕ್ಕಲಿಗ ಪ್ರಧಾನಮಂತ್ರಿ ಕುರ್ಚಿಯಲ್ಲಿ ಹೋಗಿ ಕೂತಿದ್ರಲ್ಲ, ಆ ಪ್ರಧಾನಿ ಕುರ್ಚಿಯಿಂದನೇ ಕೆಳಗಿಳಿಸಿದ್ರಲ್ಲ, ಆ ವಿಚಾರವನ್ನೇನಾದರೂ ದೇವೇಗೌಡರಿಗೆ ತೆಗೆದುಬಿಟ್ರೆ DK Shivakumar ಅವರ ಉತ್ತರವೇನು? ಹೀಗಾಗಿ DK Shivakumar ಅವರ ಈ ಹೇಳಿಕೆ ಖಂಡಿತವಾಗಿಯೂ ಅವರಿಗೆ ಬೂಮ್ರ್ಯಾಂಗ್ ಆಗುವಂಥ ಸಾಧ್ಯತೆ ನಿಚ್ಚಳವಾಗಿದೆ. ಹಾಗೂ ಹಳೆ ಮೈಸೂರು ಭಾಗದಲ್ಲಿ ವಿಶೇಷವಾಗಿ ಒಕ್ಕಲಿಗ ಬಾಹುಳ್ಯ ಕ್ಷೇತ್ರದಲ್ಲಿ ಇದು ಕಾಂಗ್ರೆಸ್ಗೆ ಪೆಟ್ಟು ಕೊಡುವ ಸಾಧ್ಯತೆಯೂ ಕೂಡ ಇದೆ. ಇದನ್ನು ಹೇಗೆ ಡ್ಯಾಮೇಜ್ ಕಂಟ್ರೋಲ್ ಮಾಡ್ತಾರೆ DK Shivakumar, ಅದರ ಮೇಲೆ ತೀರ್ಮಾನ ಆಗುತ್ತೆ. ಅವರು ಹೇಳೋದನ್ನು ಹೇಳ್ಬಿಟ್ಟಿದ್ದಾರೆ, ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು, ಮಾತೇ ಮೃತ್ಯು ಮಾತೇ ಮುತ್ತು. ಈಗ DK Shivakumar ಅವರು ಇದಕ್ಕೆ ಯಾವ ರೀತಿ ಸ್ಪಷ್ಟನೆಯನ್ನು ಕೊಡ್ತಾರೆ, ಹೇಗೆ ಡ್ಯಾಮೇಜ್ ಕಂಟ್ರೋಲ್ ಮಾಡ್ತಾರೆ, ಹೇಗೆ ಸಮರ್ಥನೆಯನ್ನು ಮಾಡ್ಕೋತಾರೆ, ಅದರ ಮೇಲೆ ಬಹುಶಃ ಇದರ ಪರಿಣಾಮ ನಿರ್ಧಾರ ಆಗುತ್ತೆ. ನಿಮ್ಮ ಪ್ರಕಾರ DK Shivakumar ಅವರು ಕೊಟ್ಟಿರುವಂಥ ಹೇಳಿಕೆ ಸಮರ್ಥನೀಯವೇ? ಸರಿನಾ ಅವ್ರು ಕೊಟ್ಟಿರೋ ಹೇಳಿಕೆ? ತಪ್ಪಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.